ನಾವು ಒಬ್ಬಟ್ಟು ಮಾಡಿಬಿಟ್ಟು ಕಣಕ ಉಳಿಯುತ್ತಲ್ಲ, ಅದರಲ್ಲಿ ರೊಟ್ಟಿ ಮಾಡಿ ತೋರಿಸಿ ಅಂತ ಇದ್ದರು, ಅದಕ್ಕೆ ಮಾಡಿದ್ದೀನಿ ನೋಡಿ. ಇಷ್ಟು ಉಳಿದಿದೆ ಯುಗಾದಿ ಹಬ್ಬದ್ದು. ಅದಕ್ಕೆ ಒಂದಿಡೀ ಅಕ್ಕಿ ಹಿಟ್ಟು, ಒಂದಿಡಿ ಹೆಸ್ರುಬೇಳೆ ನೆನೆಸಿ ಹಾಕಿದ್ದೀನಿ, ಒಂದಿಡಿ ಹಸಿ ಕಾಯಿ ತುರಿ, ಒಂದಿಡಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಕಟ್ ಮಾಡಿ ಸಣ್ಣಕ್ಕೆ ಹಾಕ್ಬಿಟ್ಟು, ಇದು ನೋಡಿ ಕೋಸಂಬರಿ ಖಾರ. ಇದು ಹಾಕಿದರೆ ಇಂಗು ಆಮೇಲೆ ಸಾಸಿವೆ ಎಲ್ಲ ಇರುತ್ತಲ್ಲ, ತುಂಬ ರುಚಿ ಬರುತ್ತೆ. ಈ ಕಣ್ಕಕ್ಕೆ ಉಪ್ಪು ಕಮ್ಮಿ ಹಾಕಿರ್ತೀವಲ್ವ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಉಂಡೆಗಳು ಮಾಡಿಟ್ಕೊಳ್ಳಿ. ಇದು ರೊಟ್ಟಿ ಪೇಪರ್ ನೋಡಿ, ಇದಕ್ಕೆ ತೊಟ್ಕೋಬೇಕು. ಎಷ್ಟು ತೆಳ್ಳಗೆ ಬೇಕಾದ್ರೂ ತೊಟ್ಕೋಬೋದು ನೋಡಿ. ತೊಟ್ಕೊಂಡು ಹೆಂಚು ಕಾಯೋಕೆ ಇಟ್ಟಿದ್ದೀನಿ. ಹಾಕ್ಬಿಟ್ಟು ಎರಡು ಕಡೆ ರೋಸ್ಟಾಗಿ ಮಾಡಿಕೊಂಡ್ರೆ ಒಂದು 5-6 ದಿವಸ ಆದರೂ ಇರುತ್ತೆ. ಆದರೆ ಇರೋಕ್ಕೆ ಬಿಡಲ್ಲ ಬಿಡಿ, ಹೋಗ್ತಾ ಬರ್ತಾ ಸ್ನ್ಯಾಕ್ಸ್ ಥರ ತಿಂದುಬಿಡ್ತಾರೆ. ಒಳ್ಳೆ ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ಕೆಲವರು ಚಿತ್ರಾನ್ನ ಎಲ್ಲ ಹಾಕಿ ಮಾಡ್ಕೋತಾರೆ, ಅದಾದರೆ ಆವಾಗವಾಗ ತಿನ್ನಬೇಕು. ಹಿಂಗೆ ಮಾಡ್ಕೊಂಡು ರೋಸ್ಟ್ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಚೆನ್ನಾಗಿ ನೆಂದಿರುತ್ತಲ್ಲ, ಫುಲ್ ರುಚಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ವಾರ ಇದ್ದರೂ ಏನಾಗಲ್ಲ ಬಿಡಿ, ಮಾಡ್ಕೊಂಡು ನೋಡಿ. ಏನು ಚೆನ್ನಾಗಿರುತ್ತೆ ಗೊತ್ತಾ, ಘಮ ಘಮ ಅಂತ ಇರುತ್ತೆ. ಹೆಸರುಬೇಳೆ ಎಲ್ಲ ಸಿಗ್ತಾ ಇರುತ್ತಲ್ಲ, ಕೋಸಂಬರಿ ಖಾರ ಹಾಕ್ಕೊಳ್ಳಿ, ಅದೇ ರುಚಿ ಕೊಡೋದು ಇದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ನಮ್ಮನೆಯಲ್ಲಂತೂ ಒಬ್ಬಟ್ಟು ಎಷ್ಟು ಕಳಿಸ್ತೀವೋ ಎಕ್ಸ್ಟ್ರಾ ಅಷ್ಟು ಹಿಟ್ಟು ಕಳಿಸ್ತೀವಿ, ಮತ್ತು ಅದೇ ಕೆಲಸ ಮಾಡಿಕೊಂಡ್ರೆ ಇಷ್ಟು ರುಚಿ ಬರೋಲ್ಲ. ಆ ಹಿಟ್ಟಲ್ಲಿ ಮಾಡಿದ್ರೇ ರುಚಿ ಬರೋದು ನೋಡಿ. ಮಾಡ್ಕೊಂಡು ನೋಡಿ. ನೀವು ಯಾವ್ಯಾವ ಥರ ಮಾಡ್ತೀರಾ ಅಂತ ಕಾಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಿಳಿಸಿ.